ನಂಬಿದ್ರೆ ನಂಬಿ, ಇಡೀ ರಾಜ್ಯದಲ್ಲೇ ಅತ್ಯಂತ ಬೇಜವಾಬ್ದಾರಿ ಆಡಳಿತಕ್ಕೆ ಕುಖ್ಯಾತವಾಗುತ್ತಿದೆ ಮಡಿಕೇರಿ ನಗರಸಭೆ. ಇಲ್ಲಿ ನಾಗರಿಕರ ಯಾವುದೇ ಕೆಲಸ ಕಾರ್ಯಗಳು ಆಗುತ್ತಿಲ್ಲ. ಡಿಜಿಟಲ್ ಯುಗದಲ್ಲೂ ಆಮೆ ನಡಿಗೆ ಕಾರ್ಯವೈಖರಿ ಅಳವಡಿಸಿಕೊಂಡಿರುವ ನಗರಸಭೆಗೆ ಲಂಗು ಲಗಾಮೆ ಇಲ್ಲದಂತಾಗಿದೆ. ಜನರ ಅದೃಷ್ಟವೋ ಎಂಬಂತೆ ಆಡಳಿತ ಮಂಡಳಿಯ ಮೊದಲ ಅವಧಿ ಮುಗಿದು ಹೋಗಿದೆ. ಇದೇ ಸಮಯಕ್ಕೆ ಚುನಾವಣಾ ನೀತಿ ಸಂಹಿತೆಯು ಜಾರಿಯಲ್ಲಿದೆ. ವಿಪರ್ಯಾಸವೆಂದರೆ ಆಡಳಿತ ಮಂಡಳಿಯು ಯಾವುದೇ ಸಮಸ್ಯೆಗಳನ್ನು ಬಗೆಹರಿಸದೆ, ಬಗೆಹರಿಸಲು ಕನಿಷ್ಠ ಪ್ರಯತ್ನ ಅಥವಾ ಒತ್ತಡವನ್ನು ಹಾಕದೆ ಇಳಿದು ಹೋಗಿದೆ. ಈ ಅವಧಿಯ ಬಹುದೊಡ್ಡ ಸಾಧನೆ ಎಂದರೆ ಕಮಿಷನರ್ ವರ್ಗಾವಣೆಗೆ ನಿರ್ಣಯ ಕೈಗೊಂಡಿರುವುದು ಮತ್ತು ಅದನ್ನು ಸರ್ಕಾರಕ್ಕೆ ಕಳಿಸಲಾಗಿದೆ ಎಂದಿರುವುದು. ಈಗ ನಗರಸಭೆಯಲ್ಲಿ ಅಕ್ಷರಶಃ ಅರಾಜಕತೆ ನಿರ್ಮಾಣವಾಗಿದೆ. ಇದಕ್ಕೆ ಮುಖ್ಯ ಕಾರಣ ಸಿಬ್ಬಂದಿ ಕೊರತೆಯ ಗಂಭೀರ ಸಮಸ್ಯೆ. ಶೇಕಡ ಅರ್ಧಕ್ಕರ್ಧ ನಗರಸಭೆ ಸಿಬ್ಬಂದಿಗಳಿಲ್ಲದೆ ಖಾಲಿ ಖಾಲಿಯಾಗಿದ್ದು, ಕೇವಲ 8 ಮಂದಿ ಸಿಬ್ಬಂದಿಗಳಿಂದ ಕಾರ್ಯಾಚರಿಸುತ್ತಿದೆ ಎಂಬುದೇ ಅಚ್ಚರಿ. ಸೌಮ್ಯ, ತಾಹಿರ್, ಬಶೀರ್, ವಿಮಲಾ, ಶಶಿಕುಮಾರ್, ನಿಶಾ, ಸತ್ಯನಾರಾಯಣ್, ಹರಿಣಿ ಎಂಬ ಸಿಬ್ಬಂದಿಗಳನ್ನು ಹೊರತುಪಡಿಸಿದರೆ ಉಳಿದವರೆಲ್ಲ ಹೊರಗುತ್ತಿಗೆ ನೌಕರರು. 6 ಮಂದಿ ಆರೋಗ್ಯಾಧಿಕಾರಿಗಳ ಹುದ್ದೆಯನ್ನು ಒಬ್ಬರೇ ನಿರ್ವಹಿಸುತ್ತಿದ್ದಾರೆ. 4 FTC ಹುದ್ದೆ, 3 ಕಂದಾಯ ಅಧಿಕಾರಿಗಳು, ತಲಾ 1 accountant, junior engineer, electrical engineer, accountant superintendent ಹಾಗೂ ಮ್ಯಾನೇಜರ್ ಹುದ್ದೆ ಖಾಲಿಯಾಗಿದೆ. 7 ದ್ವಿತೀಯ ದರ್ಜೆ ಗುಮಸ್ತರ ಕೆಲಸವನ್ನು ಇಬ್ಬರು ನಿರ್ವಹಿಸುತ್ತಿದ್ದಾರೆ. ಇವಿಷ್ಟೇ ಅಲ್ಲ, ಪೌರ ಕಾರ್ಮಿಕರು, ನೀರು ನೈರ್ಮಲ್ಯ, ಡಾಟಾ ಆಪರೇಟರ್ ಹುದ್ದೆಗಳಲ್ಲಿ ಬಹುತೇಕ ಖಾಲಿ ಬಿದ್ದಿವೆ. ಮಂಜೂರಾಗಿರುವ 185 ಹುದ್ದೆಗಳ ಪೈಕಿ ಕೇವಲ 81 ಮಾತ್ರ ಭರ್ತಿಯಾಗಿವೆ. ಒಟ್ಟು ವ್ಯವಸ್ಥೆಯನ್ನು ಗಮನಿಸುವುದಾದರೆ ಯಾರೊಬ್ಬರಿಗೂ ಜನಹಿತದ ಬಗ್ಗೆ ಆಸಕ್ತಿ ಇದ್ದಂತಿಲ್ಲ. ಕಳೆದ 2.5 ವರ್ಷಗಳಲ್ಲಿ ಸಿಬ್ಬಂದಿ ಕೊರತೆ ಬಗ್ಗೆ ಧ್ವನಿ ಎತ್ತಿ ಸರ್ಕಾರದ ಮೇಲೆ ಒತ್ತಡ ತರಬೇಕಿದ್ದ ಕೌನ್ಸಿಲ್ ಇತರ ವಿಚಾರಗಳಲ್ಲಿ ಹೆಚ್ಚಿನ ಆಸಕ್ತಿ ತೋರಿಸಿದ್ದು ಸುಳ್ಳಲ್ಲ. ಮೊದಲಿನಿಂದಲೂ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳ ಮಧ್ಯೆ ಬಿರುಕು ಕಾಣಿಸಿಕೊಂಡಿತ್ತು. ಈ ವೈಮನಸ್ಸು ಒಟ್ಟು ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರಿತು. ಕಮಿಷನರ್ ಕೂಡ ಮಾಧ್ಯಮಗಳಿಗೆ ಅಂಕಿಅಂಶ ನೀಡುತ್ತಾರೆಯೇ ವಿನಃ ತಮ್ಮಿಂದ ಸಮಸ್ಯೆ ಪರಿಹಾರಕ್ಕೆ ಪ್ರಯತ್ನ ಮಾಡಲೇ ಇಲ್ಲ. ಆಯುಕ್ತರು ಕೇವಲ ಉಸ್ತುವಾರಿ ಎಂಬಂತೆ ಸುತ್ತಲೂ ಬೇಲಿ ನಿರ್ಮಿಸಿಕೊಂಡು ಕುಳಿತಂತಿದೆ.
ಭಾಳಷ್ಟು ಶೇಕಡ 75ರಿಂದ 80 ಭಾಗ ಸಿಬ್ಬಂದಿಗಳ ಕೊರತೆ ಇದೆ. ಕೊರತೆಯಿಂದಲೇ ಕೂಡ ಸಾರ್ವಜನಿಕ ಕೆಲಸ ಕಾರ್ಯಗಳು ನಿರೀಕ್ಷೆ ಮಟ್ಟದಲ್ಲಿ ಅಥವಾ ಜನರು ನಿರೀಕ್ಷೆ ಮಾಡೋದ ಮಟ್ಟದಲ್ಲಿ ಆಗೋದು. ಯಾಕೆಂತಂದರೆ ಒಂದು ಕಾಲೇಜ್ಗೆ ಒಬ್ಬ ಪ್ರಿನ್ಸಿಪಾಲ್ ಇದ್ದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕಾಗಲ್ಲ. ಪ್ರಿನ್ಸಿಪಾಲ್ ಆದವನು ಆಡಳಿತಾತ್ಮಕವಾಗಿ ಮೇಲುಸ್ತುವಾರಿ ನೋಡ್ಕೊಂಡು ಹೋಗ್ತಾನೆ. ಪಾಠ ಮಾಡ್ತಕ್ಕಂಥ ಉಪಾಧ್ಯಾಯರು, ಲೆಕ್ಚರರ್ಸು ಬೇಕಾಗಿರುತ್ತೆ. ಅದೇ ರೀತಿ ಒಂದು ನಗರಸಭೆಗೆ ಕೆಲಸ ಆಗಬೇಕು ಅಂದರೆ ಪೌರಾಯುಕ್ತರಲ್ಲದೇ ಕೂಡ ಉಳಿದಂಥ ತಾಂತ್ರಿಕ ಶಾಖೆ ಸಿಬ್ಬಂದಿಗಳು, ಆರೋಗ್ಯ ಮತ್ತು ನೈರ್ಮಲ್ಯ ಶಾಖೆ ಸಿಬ್ಬಂದಿಗಳು, ಕುಡಿಯುವ ನೀರಿನ ಸಂಬಂಧಪಟ್ಟಂಥ ಸಿಬ್ಬಂದಿಗಳು ಮತ್ತು ಹೆಚ್ಚಾಗಿ ಕಂದಾಯ ಶಾಖೆ ಸಿಬ್ಬಂದಿಗಳು ಜನರಿಗೆ ಸದಾ ದಿನನಿತ್ಯ ಸವಲತ್ತುಗಳನ್ನು ಕೊಡ್ತಕ್ಕಂಥದ್ದು, ಖಾತೆ ಆಗಿರ್ಬೋದು, ನಮೂನೆ ತೆರೆ ಆಗಿರ್ಬೋದು, ಲೈಸೆನ್ಸ್ ಆಗಿರ್ಬೋದು, ಅದೆಲ್ಲದಕ್ಕೂ ಕೂಡ ಸಿಬ್ಬಂದಿಗಳು ಬೇಕಾಗಿದೆ.
ಈಗ ನಾವು ಭಾಳ ಸಂಕ್ಷಿಪ್ತವಾಗಿ ಮಾತನಾಡಬೇಕು ಅಂದರೆ, ತಾಂತ್ರಿಕ ಶಾಖೆಯಲ್ಲಿ ನಮಗೆ ಒಟ್ಟು AW post 1, AE post 1, JE 3 ಇರಬೇಕು. ಅದರಲ್ಲಿ ಒಬ್ಬರೇ JE ಇದ್ದಾರೆ ಇಷ್ಟು ಜನಕ್ಕೆ. ಅವರು ಕೂಡ ಎರಡು ಕಡೆ ಡೆಪ್ಟೇಷನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರನ್ನು ಹೋಬಳಿ ಮಟ್ಟದ ನೋಡಲ್ ಆಫೀಸರ್ ಕೂಡ ಹಾಕಿದ್ದಾರೆ. ಹಾಗಾಗಿ ತುಂಬಾ ಕೂಡ ಅವ್ರು ಬಂದು ಕೆಲಸ ಮಾಡಿದ್ರು ಕೂಡ ಅವರು ಅವಧಿ ಮೀರಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಆರೋಗ್ಯ ಶಾಖೆಗೆ ನಮಗೇನು 6 ಜನ ಹೆಲ್ತ್ ಇನ್ಸ್ಪೆಕ್ಟರ್ ಬೇಕು, ಒಬ್ಬರೇ ಇದ್ದಾರೆ. ಈಗ ಮಳೆಗಾಲ ಬರ್ತಾ ಇದೆ, ನೈರ್ಮಲ್ಯ ಅನೈರ್ಮಲ್ಯ ಎಲ್ಲ ಆಗ್ತಾ ಇದೆ, ಬಿಸಿಲೊಡೆದು ಮಳೆ ಬರ್ತಾ ಇದೆ. ಒಟ್ಟು ನಾವು ಇರೋವಂಥ ಒಂದು ನೌಕರಲ್ಲೇ ಕೂಡ ಒಂದು ಬಳಸ್ಕೊಂಡು ಮತ್ತು ಜಿಲ್ಲಾಧಿಕಾರಿಗಳ ಒಂದು ಆದೇಶ ಮತ್ತು ಅವರ ಒಂದು ನಿರ್ದೇಶನದ ಮೇರೆಗೆ ಈಗ ನಾವು ಇರೋಂಥ ಇದರಲ್ಲೇ ತಂಡಗಳನ್ನು ಮಾಡಿಕೊಂಡು ಪಾಳಿ ರೀತಿ ಮಾಡಿಕೊಂಡು ಕೆಲಸವನ್ನು ಮಾಡ್ತಾ ಇದ್ದೇವೆ. ಒಟ್ಟಾರೆ ಈಗ ನೌಕರ ಕೊರತೆ ಅಂತಿದ್ದರೂ ಕೂಡ ಯಾವುದೇ ರೀತಿ ಸಾರ್ವಜನಿಕ ಕೆಲಸ ಕಾರ್ಯಗಳಲ್ಲಿ ಪ್ರತಿನಿತ್ಯ ಆಗ್ತಕ್ಕಂಥದ್ರಲ್ಲಿ ವಿಳಂಬ ಏನೂ ಆಗಿಲ್ಲ. ಆದರೆ ತಾಂತ್ರಿಕವಾಗಿ ನಮಗೆ ಚರಂಡಿ ಅಥವಾ ರಸ್ತೆಗಳ ಕೆಲಸ ಆಗಿರ್ಬೋದು, ಕಾಣ್ತಕ್ಕಂಥದ್ದು ವರ್ಕ್ಗಳನ್ನು ಮಾಡಲಿಕ್ಕೆ ಮಳೆ ಮತ್ತು ಚುನಾವಣಾ ನೀತಿ ಸಮಿತಿಯಿಂದ ವಿಳಂಬ ಆಗಿದೆ. ಈಗ ಅದನ್ನು ಚಾಲುಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಧನ್ಯವಾದ.
ಸಿಬ್ಬಂದಿ ಕೊರತೆ ಹಾಗೂ ಹೊಂದಾಣಿಕೆ ಕೊರತೆಗಳು ನಗರಸಭೆಯ ಇತರ ಕೆಲಸಗಳಲ್ಲೂ ಪ್ರತಿಫಲನಗೊಳ್ಳುತ್ತಿವೆ. ರಾಜಸೀಟು ಪಾರ್ಕಿಂಗ್ ವಿಚಾರ ಗೊಂದಲಕ್ಕೆ ಕಾರಣವಾಗಿದೆ. ನಾಲ್ಕೈದು ಬಾರಿ ಟೆಂಡರ್ ಕರೆದರೂ ಬಾರದ ಗುತ್ತಿಗೆದಾರರು ಟೆಂಡರ್ ನಿಯಮ ಬದಲಿಸಿದ ಮೇಲೆ ದಿಢೀರ್ ಎಂಟ್ರಿ ಕೊಟ್ಟು ಕೆಲಸ ನಿರ್ವಹಿಸಿಕೊಂಡಿದ್ದಾರೆ. ಇದೀಗ ಗಾಂಧಿ ಮೈದಾನದಲ್ಲೂ ಶುಲ್ಕ ವಸೂಲಿ ಮಾಡಲಾಗುತ್ತಿದೆ. ಬೆಳಿಗ್ಗೆ 6 ಗಂಟೆಯಿಂದಲೇ ಶುಲ್ಕ ವಸೂಲಿ ಆರಂಭವಾಗುತ್ತದೆ. ಆದರೆ ರಾಜಸೀಟ್ ಪಾರ್ಕಿಂಗ್ಗೆ ಗಡಿರೇಖೆಗಳನ್ನು ನಿಗದಿಪಡಿಸಲಾಗಿಲ್ಲ ಎಂಬುದೇ ವಿಪರ್ಯಾಸ. ಇನ್ನು ನಗರದ ರಸ್ತೆಗಳು, ಚರಂಡಿಗಳ ಪರಿಸ್ಥಿತಿ ನೋಡಿದರೆ ನಗರಸಭೆ ಎಂಬುದು ಅಸ್ತಿತ್ವದಲ್ಲಿ ಇದೆಯೇ ಎಂಬ ಸಂಶಯ ಕಾಡುವುದಂತೂ ಸತ್ಯ.